ಸರ್, ನೆಕ್ಸ್ಟ್ ನನ್ನ ಪ್ರಶ್ನೆ ಇರೋದು ಬೆಂಗಳೂರಿನ traffic ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಲೇಬೇಕು ಸರ್ ನಾನು. ಇದ್ರದ್ದು ಬಗ್ಗೆ ದೂರದೇ ಇರೋರೇ ಇಲ್ವೇನೋ, bengaluru traffic ಅಂದರೆ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡದೇ ಇರೋ ಮನುಷ್ಯನೇ ಇಲ್ವೇನೋ ಅಂತ ಹೇಳಿ. ಬಟ್ ನೀವು ಬಂದ ಮೇಲೆ ಅನುಚೇತ್ ಅವರು ಆ ಡಿಪಾರ್ಟ್ಮೆಂಟ್ಗೆ ಮುಖ್ಯಸ್ಥರಾಗಿ ಅವರು ನಿರ್ವಹಿಸ್ತಾ ಇರಬೇಕಾದ್ರೆ ಏನು ಚೇಂಜಸ್ ಮಾಡ್ಕೊಂಡಿದ್ದೀರಿ ಸರ್? ಬರೀ ದೂರದೇ ನಮ್ಮ ಕೆಲಸ ಆಗಬಾರ್ದು.
ದೂರೋದು ಅಂತಲ್ಲ, ಈಗ ನಾನು ಹೇಳ್ತಕ್ಕಂಥದ್ದು ಸಂಚಾರ ವಿಷಯಕ್ಕೆ ಬಂದಾಗ ನಾನು ಕೂಡ ಸಂಚಾರ ವಿಭಾಗದ ಮುಖ್ಯಸ್ಥನಾಗಿದ್ದೆ. ಹೀಗಾಗಿ ಹೇಳಬೇಕು ಅಂತ ಹೇಳಿದರೆ, traffic is like cricket in India or even in Bangalore.
okay.
Everybody has an opinion.
ಹ್ಞೂ
ಈಗ ಯಾರೇ ಒಬ್ಬ ರೋಡ್ ಸೈಡ್ ಇರ್ತಕ್ಕಂಥ ವ್ಯಕ್ತಿನೇ ಇರಲಿ ಅಥವಾ ಈವನ್ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಯೇ ಇರಲಿ, ಸಚಿನ್ ತೆಂಡೂಲ್ಕರ್ ಈ ರೀತಿ ಆಡಬೇಕಾಗಿತ್ತು, ಹೀಗೆ ಮಾಡಬೇಕಾಗಿತ್ತು, ಹಾಗೆ ಮಾಡಬೇಕಾಗಿತ್ತು ಅಂತೇಳಿ. ಅದೇ ರೀತಿಯಲ್ಲೇ ಸಂಚಾರ ವಿಷಯಗಳಿಗೆ ಬಂದಾಗ ಕೂಡ they have an opinion based on their own experience, perception and their own view point.
okay.
ಎರಡನೇದಾಗಿ ಸಂಚಾರ ವಿಭಾಗಕ್ಕೆ ಸಂಬಂಧಪಟ್ಟಾಗ ಅವರ ಅಭಿಪ್ರಾಯ ಇರ್ತಕ್ಕಂಥದ್ದು, it is always the fault of the other person. ಈಗ ಯಾವ್ದಾದ್ರು traffic ಜಾಮ್ ಆದಾಗ ಅವನು SUVನಲ್ಲಿ ಒಬ್ಬನೇ ಒಬ್ಬ ಕೂತ್ಕೊಂಡು ಹೋಗ್ತಾ ಇರ್ತಾನೆ.
ಓಕೆ. ಹ್ಞೂ
He will be blaming on the bus which is carrying about 100 people.
Correct.
So who is at fault? So but his perspective ಪ್ರಕಾರ that bus ಇದು ನನಗೆ ಬ್ಲಾಕ್ ಮಾಡ್ತಾ ಇದೆ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
Then they also think that rules apply to others, not to himself.
ಹ್ಞೂ
ಇವರು ಖುದ್ದಾಗಿ ಹೆಲ್ಮೆಟ್ ಹಾಕೋದಿಲ್ಲ, ಬೇರೆ ಯಾವನಾದರೂ ಒಬ್ಬ ಇದನ್ನು ಮಾಡಿದ್ರೆ ಅವನಿಗೆ ಬೈತಾರೆ, ಅವನಿಗೆ ನೋಡಿ ನನ್ನ ಮಗ ಇದು ಮಾಡ್ದ ಅಂತೆ, ರಸ್ತೆ ಕ್ರಾಸ್ ಮಾಡ್ದ ಇಲ್ಲಿ ರೋಡಲ್ಲಿ ಅಂತೇಳಿ ಪಾದಚಾರಿಯನ್ನಾಗಲಿ ಅಥವಾ ಇವರನ್ನಾಗಲಿ ಸೈಕಲ್ನನ್ನಾಗಲಿ ಬೈತಾರೆ. ಹೀಗೆ this is the conundrum under which the traffic department functions, which we have to understand. But at the same time, what we have done for traffic in Bangalore city is that the number of vehicles has grown exponentially.
Okay.
The road infrastructure, the capacity of the roads has remained the same, but the vehicle number has increased exponentially.
ಹ್ಞೂ
ಈಗ ಮೊದಲು 50 ಲಕ್ಷ ಇರ್ತಕ್ಕಂಥ ಸಂಖ್ಯೆ 10 ವರ್ಷದ ಹಿಂದೆ ಅಥವಾ 15 ವರ್ಷದ ಹಿಂದೆ ಇವತ್ತು 1.25 ಕೋಟಿವರೆಗೆ ಬಂದಿದೆ ವಾಹನಗಳ ಸಂಖ್ಯೆ.
ಹ್ಞೂ ಹ್ಞೂ
ಫ್ಲೋಟಿಂಗ್ ವಾಹನಗಳನ್ನು ಬಿಡಿ, ಅದು ಸೇರಿದ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಹೀಗಾಗಿ ನಾವು ಒಂದು ಮುಖ್ಯವಾಗಿರ್ತಕ್ಕಂಥದ್ದು ತಂತ್ರಜ್ಞಾನವನ್ನು ಹೆಚ್ಚಾಗಿ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ. We are the first city to implement B track project ಅಂತ ಹೇಳಿ.
ಓಕೆ.
ಅದರಲ್ಲಿ CCTV ಕ್ಯಾಮ್ರಾಗಳ ಅಳವಡಿಕೆ ಇರ್ಬೋದು, ಸಿಗ್ನಲೈಸೇಷನ್ ಆಫ್ ಸರ್ಕಲ್ಸ್ ಇರ್ಬೋದು, ಯಾವುದು ಆಧುನಿಕವಾಗಿ ಏನೇನೋ ಹೊಸ ಹೊಸ ವಿಧಿ ವಿಧಾನಗಳಿದ್ದಾವೆ ಸಂಚಾರವನ್ನು ನಿಭಾಯಿಸಲಿಕ್ಕೆ, ಅವನ್ನೆಲ್ಲ ಬೆಂಗಳೂರು ನಗರದಲ್ಲಿ ಒನ್ ವೇ ಸಿಸ್ಟಮ್ ಇರ್ಬೋದು.
ಹ್ಞೂ
ಇವೆಲ್ಲ ಎವಾಲ್ವಿಂಗ್ ಸಿಟಿಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಇದು ಅದನ್ನು ಮಾಡಿದ್ದೇವೆ ನಾವು. We are the first ones to set up the traffic management center, video ವಾಲನ್ನು ಹಾಕಿರ್ತಕ್ಕಂಥದ್ದು. We are the first city to do it. Now we are moved to the realm of artificial intelligence also. About 97 to 99% of booking of our cases is contactless.
ಹ್ಞೂ
ಈಗ ವಾಹನಗಳನ್ನು ನಾವು ರಸ್ತೆಗಳಲ್ಲಿ ನಿಲ್ಲಿಸೋದೇ ಇಲ್ಲ.
ಹ್ಞೂ
ಯಾವಾಗ ನಾವು ನಿಲ್ಲಿಸ್ತಾ ಇದ್ವಿ ಅಂಥ ಸಂದರ್ಭಗಳಲ್ಲಿ, ಅನೇಕ ಸಂದರ್ಭಗಳಲ್ಲಿ ಅಲಿಗೇಷನ್ಸು, ಆಪಾದನೆಗಳು ಬರ್ತಾ ಇದ್ವು.
ಹ್ಞೂ
ಅದಕ್ಕೋಸ್ಕರ we are booking contactless. ಕ್ಯಾಮ್ರಾಗಳಿದ್ದಾವೆ, ಕ್ಯಾಮ್ರಾಗಳೇ identify ಮಾಡ್ತೇವೆ, ಅವೇ ಫೋಟೋ ಹೊಡಿತವೆ.
ಹ್ಞೂ
ಅದನ್ನು ಚಲಾನ್ ಮುಖಾಂತರ ಅದನ್ನು ಈಗ ಮನೆಗಳಿಗೆ ಕಳಿಸ್ತಾ ಇದ್ದೀವಿ. ಈಗ QR ಕೋಡ್ನಲ್ಲಿ ಇದು ಇರ್ತದೆ. ಆ QR ಕೋಡನ್ನು ಅವರು ಇದನ್ನು ಮಾಡಿದ್ರೆ ಸಾಕು, ಅವರ ಒಂದು ಪಿಕ್ಚರ್ ಏನಿದೆ ಅದು ಕಾಣ್ತದೆ. ಮುಂಚೆ ವೆಬ್ಸೈಟ್ಗೆ ಹೋಗಿ ನೋಡಬೇಕಾಗಿತ್ತು. ಈಗ ನೇರವಾಗಿ QR code ಮುಖಾಂತರವೇ ಅದು ವೈಲೇಷನ್ ಏನಾಗಿದೆ ಅನ್ನೋದನ್ನು ಅವ್ರಿಗೆ ನೋಡಲಿಕ್ಕೆ ಅವಕಾಶ ಇದೆ. ಇನ್ನೂ ಸ್ವಲ್ಪ ದಿವಸಗಳಲ್ಲಿ ವಿಡಿಯೋವನ್ನು ಕೂಡ ಕೊಡ್ತೀವಿ. 10 ಅಥವಾ 15 ಸೆಕೆಂಡ್ನ ವಿಡಿಯೋ, ಲೈಕ್ ಸಿಗ್ನಲ್ ಜಂಪ್ ಮಾಡಿದಾನೆ ಇಲ್ಲ ಅನ್ನೋದ್ರ ಬಗ್ಗೆ ಅನೇಕ ಸಂದರ್ಭಗಳಲ್ಲಿ ಜಿಜ್ಞಾಸೆ ಇರ್ತದೆ ಅವ್ರಿಗೆ. So they only can see whether he has jump the signal or not. So ಆ ರೀತಿಯ ಒಂದು ಇದನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಬಿಗ್ ಡೇಟಾ ಅನಾಲಿಟಿಕ್ಸನ್ನು ಮಾಡ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ಈ ಅಗ್ರಿಗೇಟರ್ಸ್ ಏನಿದ್ದಾರೆ, ಓಲಾ, ಊಬರ್, ಸ್ವಿಗ್ಗಿ ಎಲ್ಲರಿಗ ಒಂದು ಡೇಟಾ ಏನಿದೆ ಅದನ್ನು ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲಿ ಕಂಜೆಷನ್ಗಳಾಗ್ತಾ ಇದ್ದಾವೆ ಅದನ್ನು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಆ ಕಂಜೆಷನ್ ಆಧಾರದ ಮೇಲೆ ಏನು ನಿರ್ಧಾರಗಳನ್ನು ನಮ್ಮವ್ರು ತೊಗೋಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಈ ಪ್ರೆಡಿಕ್ಟಿವ್ ಇದರಲ್ಲಿ ನಾವು ಮಾಡ್ತಾ ಇದ್ವಿ. ಜೊತೆಗೆ ನಮ್ಮ ಸಿಬ್ಬಂದಿಗಳ ಹಾಜರಾತಿಗಾಗಿ ಈ ಅಟೆಂಡೆನ್ಸ್ ಅಂದರೆ ಆ ಜಂಕ್ಷನಲ್ಲಿ ಅವ್ನು ಇರಬೇಕು ಅಂದರೆ ಅಲ್ಲಿ ಇರಲೇಬೇಕು. ಅಲ್ಲಿಂದ ಹೋದ ಬಿಟ್ಟು ಹೋದ ಅಥವಾ ಮೊದಲೇ ಹೋದ ಅಂತ ಹೇಳಿದ್ರೆ will get an alert here in the system. So ಈ ರೀತಿ ಭಾಳಷ್ಟು ಹೊಸ ಹೊಸ ತಂತ್ರಜ್ಞಾನ ವಿಧಿವಿಧಾನಗಳನ್ನು ನಾವು ಬಳಸ್ತಾ ಇದ್ದೀವಿ.